ಸೊ ಈ ಕಡೆ ಗುಡಿ ಏರಿಯತ್ ಪಕ್ಕದ ಒಂದು ಎರಡು ನೆಕ್ಸ್ಟ್ ಇವತ್ತು ಸಂಕೇಶ್ವರ ಪಟ್ಟಣದಲ್ಲಿ ನಾವು ಎಲ್ಲಿ ಪ್ರವಾಹ ಬಂದಿದೆ ಅಲ್ಲಿ ವೀಕ್ಷಣೆ ಮಾಡಲಿಕ್ಕೆ ಇವತ್ತು ಬಂದಿದ್ದೀವಿ ನಾವು ಸಾಕಷ್ಟು ಸಮಸ್ಯೆಗಳಿವೆ ಅದನ್ನು ನಾವು ಬೇಗನೆ ಸ್ಪಂದಿಸ್ತೀವಿ ಅಂತ ನಾನು ಈಗಾಗಲೇ ಎಲ್ಲ ಅಧಿಕಾರಿಗಳಿಗೆ ಜೊತೆಗೆ ಹೇಳಿದ್ದೀನಿ ಮತ್ತು ಎಲ್ಲ ಈ ಕ್ಷೇತ್ರದ ಜನರಿಗೆ ಕೂಡ ಯಾವುದು ಭಯಪಡುವಂಥ ಇಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಆದಷ್ಟು ಬೇಗ ನಾವು ಯಾವುದೇ ಸಮಸ್ಯೆಗಳು ಎಲ್ಲರೂ ಎಲ್ರು ಎಲ್ಲ ಜೊತೆ ದರ್ಶನ್ ಮೇಡಮ್ ಆಯಿತು ಎಲ್ಲ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರೆ ಎಲ್ಲ ಕಾಳಜಿ ಕೇಂದ್ರಗಳಲ್ಲಿ ಸೊ ಎಲ್ಲ ಭೇಟಿಯಾಗಿ ನೋಡ್ತಾ ಬಂದಿದ್ದೀವಿ ನಾವು ಸೊ ಇನ್ನೂ ಕೆಲಸಗಳು ಕೆಲಸಗಳಾಗ್ಬೇಕು ಪೆಂಡಿಂಗ್ ಇವೆ ಅವನ್ನೆಲ್ಲ ನಾವು ಮೀಟಿಂಗ್ ತಗೊಂಡು ಎಲ್ಲ ಪರಿಹಾರ ಕೊಡುವಂತ ಕೆಲಸ ಮಾಡ್ತೀವಿ ಯಾವೆಲ್ಲ ಸ್ಥಳಕ್ಕೆ ಭೇಟಿ ಮಾಡಿದ್ರಿ ಮೇಡಮ್ ಈಗ ಸದ್ಯಕ್ಕೆ ಅಲ್ಲಿ ಉರ್ದು ಸ್ಕೂಲಲ್ಲಿ ಜನರು ಕೂಡ ನೆಲೆಸಿದ್ದಾರೆ ಗಂಜಿಕೇಂದ್ರಲ್ಲಿ ಅದನ್ನ ವೀಕ್ಷಣೆ ಮಾಡಿ ಅವ್ರಿಗೆಲ್ಲ ಕೇಳು ಎಲ್ಲ ವ್ಯವಸ್ಥೆಯನ್ನು ಸರಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ ಅವ್ರಿಗೆ ರಿಹಾಬಿಲಿಟೇಷನ್ ಹೊಸ ಮನೆಗಳು ಬೇಕಂತ ಮನವಿ ಮಾಡಿದ್ದಾರೆ ನಮ್ಮ ಮುಂದೆ ಸೊ ಅದನ್ನ ಮೀಟಿಂಗ್ ತಗೊಂಡು ನಾವು ಅದನ್ನು ಬೇಗನೆ ಮಾಡ್ತೀವಿ ಅಂತ ಹೇಳಿಕೆ